ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಬುಟ್ಟಿ, ಪೊರ್ಕೆ, ಕುಕ್ಕೆ ಅಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಧಾರ್ಮಿಕತೆ, ನಮ್ಮ ಭಾರತ ದೇಶದ ನಿಜವಾದ ಧಾರ್ಮಿಕ ಸಾಂಸ್ಕೃತಿಕ ರಾಯಭಾರಿಗಳಾಗಿರ್ತಕ್ಕಂಥ ಚನ್ನದಾಸ ಸಮುದಾಯದವರು ಇರ್ಬೋದು, ಸುಳ್ಗಾಡು ಸಿದ್ಧರು ಇರ್ಬೋದು, ಸಿಳಿಕ್ಯಾತರು ಇರ್ಬೋದು, ಕೊರ್ಮಾ ಕೊರ್ಚರು ಇರ್ಬೋದು, ಕೊರವಂಜಿ ತಾಯಿ ಇರ್ಬೋದು, ಅವರನ್ನ ಇವತ್ತು ಧಾರ್ಮಿಕ ಭಿಕ್ಷಾಟನೆ ಮಾಡ್ತಿದ್ದೀರಿ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಏನು? ಕಾರಣ ಶಾಶ್ವತ ನೆಲೆ ಇಲ್ಲ, ಅಸ್ತಿತ್ವ ಇಲ್ಲ, ಶಿಕ್ಷಣ ಇಲ್ಲ. ಸಂವಿಧಾನಿಕ ಹಕ್ಕನ್ನ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿಯೊಬ್ಬರಿಗೂ, ಈ ದೇಶದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಪ್ರತಿ ಪ್ರಜೆಗೂ, ಪ್ರತಿ ಮಕ್ಕಳಿಗೂ ಶಿಕ್ಷಣದ ಹಕ್ಕಿದೆ. ಆದ್ರೆ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಮತ್ತೆ ಕಾರಣ ಹುಡುಕಿದ್ರೆ ಅವರಿಗೆ ಮೂಲ ದಾಖಲಾತಿಗಳಿಲ್ಲ.
ಒಂದು 10-20 ವರ್ಷದಿಂದ ಶಾಲೆ ಕಡೆ ಮುಖ ಮಾಡಿಕೊಂಡು ಮಕ್ಕಳು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಈ ಜಾತಿ ಪ್ರಮಾಣ ಪತ್ರ ಕೊಡುವ ವಿಷಯದಲ್ಲಿ ರೆವಿನ್ಯೂ ಅಧಿಕಾರಿಗಳು ಅನೇಕ ಬಾರಿ ವಿಳಂಬ ಧೋರಣೆ ಅನುಸರಿಸ್ತಾರೆ. ನಿಮಗೆ ಮೂರು ತಲೆಮಾರಿನ ದಾಖಲೆಗಳನ್ನು ನೀಡಿ, ಅಥವಾ ನೀವು ಜಮೀನು ಕೊಂಡ್ಕೊಂಡಿರೋದ್ರಲ್ಲಿ ನಿಮ್ಮ ಜಾತಿ ಮೆನ್ಷನ್ ಆಗಿರ್ಬೇಕು, ನೀವು ಜಮೀನು ಮಾರಿರ್ಬೇಕು ಅಂತ ಹೇಳ್ತಾರೆ. ಆ ಯಾವುದೇ ದಾಖಲೆಗಳು ನಮ್ಮಲ್ಲಿ ಲಭ್ಯ ಇರೋದಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಲ್ಲವಿ ಮೇಡಮ್ ಅವರಿಗೆ, ಪಲ್ಲವಿ ಮೇಡಮ್ ಅವರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಕಾಂಗ್ರೆಸ್ ಪಾರ್ಟಿಗೆ, ಡಿ.ಕೆ. ಶಿವಕುಮಾರ್ಗೆ, ಸಿದ್ದರಾಮಯ್ಯಗೆ, ಪಲ್ಲವಿ ಮೇಡಮ್ ಅವ್ರಿಗೆ, ಪಲ್ಲವಿ ಮೇಡಮ್ ಅವ್ರಿಗೆ, ರೂಪಾ ಮೇಡಮ್ ಅವ್ರಿಗೆ, ರೂಪಾ ಮೇಡಮ್ ಅವ್ರಿಗೆ. ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಸಾಮಾಜಿಕ ನ್ಯಾಯದಲ್ಲಿ ಕೆಲಸ ಮಾಡ್ತಿದ್ದೀವಿ, ಜನರಿಗೆ ನಡೆದಿದ್ದೀವಿ, ಕಾರ್ಯಕರ್ತರು ಶ್ರಮನೂ ಇದೆ. ಹಾಗಾಗಿ ನಿಮಗೂ ಎಲ್ಲರಿಗೂ ಶುಭ ಆಗಲಿ, ಎಲ್ಲರಿಗೂ ಒಳ್ಳೊಳ್ಳೆ ಅವಕಾಶ ಸ್ಥಾನಮಾನಗಳು ಸಿಗಲಿ. ವಿಶೇಷವಾಗಿ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲೆಮಾರಿಗಳ ಬಗ್ಗೆ ಆದ್ಯತೆ ಮೇರೆಗೆ ಅವ್ರದ್ದು ಯಾವುದೇ ಸಮಸ್ಯೆಗಳಿದ್ರು ನೀವೆಲ್ಲ ಸ್ಪಂದಿಸಿ ಕೆಲಸ ಮಾಡಬೇಕು ಅಂತ ಅವರೆಲ್ಲರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ.
ಮೊನ್ನೆ ಸಿಇಒ ಆಫೀಸಲ್ಲಿ ಕೂಡ ಕೆಜಿಎಫ್ ಅಲ್ಲಿ ಅಲೆಮಾರಿ ಇದ್ದಾನಂತ ಮೇಡಮ್, ಅವ್ರಿಗೆ ರೇಷನ್ ಕಾರ್ಡ್ ಸಿಕ್ಕಿಲ್ಲ ಅಂತ ಸಿಇಒ ಹತ್ರ ಪ್ರಸ್ತಾಪ ಮಾಡ್ತಾರೆ.
తక్కువ జననా?
ಶ್ರೀಮತಿ ಪಲ್ಲವಿ ಮೇಡಮ್ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ವಿನಂತಿ. Photo, photo. ಅದೇ ರೀತಿ ಮಾಡ್ತಾ ಇದ್ದೀವಿ. ಅವ್ರಿಗೂ ಚಪ್ಪಾಳೆ ಜೋರಾಗಿ ಹೊಡಿಬೇಕು.
ಸ್ವಲ್ಪ ಹಿಂದಗಡೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿ. ಕೆಲವೇ ಕ್ಷಣಗಳಲ್ಲೇ ಮೀಟಿಂಗ್ ಆರಂಭ ಆಗುತ್ತೆ. ಮಿನಿಸ್ಟರ್ ಮೇಡಮ್ ಬಂದಿದ್ದಾರೆ, ಸ್ವಲ್ಪ ಅವಕಾಶ ಮಾಡ್ಕೊಡ್ಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೀವಿ.
ಮೂಲಭೂತವಾದ ಸೌಕರ್ಯಗಳು ನಮಗೆ ಸಿಗ್ತಾ ಇಲ್ಲ ಮೇಡಮ್. ಈ ಸಮಾಜದಲ್ಲಿ ಯಾರು ಅಕ್ಷರಸ್ಥರಿಲ್ಲ. ಸಾಮಾಜಿಕವಾಗಿ ಅತ್ಯಂತ ತುಳಿತಕ್ಕೊಳಪಟ್ಟ ಬಹಿಷ್ಕೃತ ಮೂಲ ನಿವಾಸಿಗಳಾದ ಚನ್ನದಾಸರ್ ಸಮುದಾಯದಲ್ಲಿ ಈಗ ಒಂದು 10-20 ವರ್ಷದಿಂದ ಶಾಲಾ ಕಡೆ ಮುಖ ಮಾಡಿಕೊಂಡು ಮಕ್ಕಳು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ಈ ಜಾತಿ ಪ್ರಮಾಣ ಪತ್ರ ಕೊಡುವ ವಿಷಯದಲ್ಲಿ ರೆವಿನ್ಯೂ ಅಧಿಕಾರಿಗಳು ಅನೇಕ ಬಾರಿ ವಿಳಂಬ ಧೋರಣೆ ಅನುಸರಿಸ್ತಾರೆ. ನಿಮಗೆ 3 ತಲೆಮಾರಿನ ದಾಖಲೆಗಳನ್ನು ನೀಡಿ ಅಥವಾ ನೀವು ಜಮೀನು ಕೊಂಡ್ಕೊಂಡಿರೋದ್ರಲ್ಲಿ ನಿಮ್ಮ ಜಾತಿ ಮೆನ್ಷನ್ ಆಗಿರ್ಬೇಕು, ನೀವು ಜಮೀನು ಮಾರಿರ್ಬೇಕು ಅಂತ ಹೇಳ್ತಾರೆ. ಆ ಯಾವುದೇ ದಾಖಲೆಗಳು ನಮ್ಮಲ್ಲಿ ಲಭ್ಯ ಇರೋದಿಲ್ಲ. ಈ ಸಮಾಜ ಅಲೆಮಾರಿ ಸಮುದಾಯಗಳಾಗಿದ್ದು ಒಂದೂರಿಂದ ಇನ್ನೊಂದೂರಿಗೆ ಮೊದಲು ತೆಲುಗಲ್ಲಿ ನಿದ್ರಪಲ್ಯಂ ಅಂತ ಹೇಳ್ತಾ ಇದ್ರು. ಈ ಊರಿಂದ ಇನ್ನೊಂದು ಊರಿಗೆ ಹೋದ್ರೆ ಆ ಊರಲ್ಲಿ 8 ದಿವಸ ವಾಸ ಇರ್ತಾರೆ. ಆ 8 ದಿವಸದಲ್ಲಿ ಸುತ್ತಪಕ್ಕದ ಹಳ್ಳಿನಲ್ಲಿ ಏನೋ ದವಸ ಧಾನ್ಯ ಎಲ್ಲ ಸೇರಿಸ್ಕೊಂಡು ಮತ್ತೆ 8 ದಿನ ಆದ್ಮೇಲೆ ಹಳ್ಳಿಗೆ ಬರ್ತಾ ಇದ್ರು ಮೇಡಮ್. ಅದನ್ನ ತೆಲುಗಲ್ಲಿ ಈ ಕಡೆ ಎಲ್ಲ ನಿದ್ರಪಲ್ಯಲ್ಲಿ ಪೋಯೋದು ಅಂತ ಹೇಳ್ತಾ ಇದ್ರು ಮೇಡಮ್. ಆ ತರದ ಒಂದು ಸಮುದಾಯ ಇತ್ತೀಚೆಗೆ ಸರ್ಕಾರದ ಸೌಲಭ್ಯಗಳನ್ನ ಪಡ್ಕೋಬೇಕು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಮಗೆ ಮೂಲಭೂತವಾಗಿ ಇಲ್ಲಿ ಅನೇಕರಿಗೆ ಮನೆ ಇಲ್ಲ, ಮತ್ತೆ ಗ್ರಾಮಗಳಲ್ಲಿ ಅನೇಕರಿಗೆ ಯಾವುದೇ ಜಮೀನಿಲ್ಲ, ಹಾಗೂ ಸೈಟ್ಗಳಿಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ, ಇನ್ನು ಗುಡಿಸಲಲ್ಲಿ ವಾಸ ಮಾಡ್ತಕ್ಕಂಥವ್ರು ಇದ್ದಾರೆ ಮೇಡಮ್. ಆದ್ರೆ ಎಲ್ಲದರ ಜೊತೆಗೆ ನಮ್ಗೆ ಶಾಲಾ ಮಕ್ಕಳಿಗೆ ಜಾತಿ ಪ್ರಮಾಣ ಪತ್ರ ಕೊಡೋದೇ ಒಂದು ದೊಡ್ಡ ಇಶ್ಯೂ ಆಗಿದೆ ಮೇಡಮ್. ಅದು ಏನೋ ಕಾರಣ ಇಲ್ದಿರೇನೆ ಇಲ್ಲಿ ರೆವಿನ್ಯೂ ಅಧಿಕಾರಿಗಳು ಯಾವುದೋ ಒಂದು ನಿಮ್ಮ ತಾತನ್ ತಗೊಂಬನ್ನಿ, ನಿಮ್ಮ ಮುತ್ತಾತನ್ ತಗೊಂಬನ್ನಿ, ಅವ್ರ ತಾತನ್ ತಗೊಂಬನ್ನಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಆ ದಾಖಲಾತಿಗಳು ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ತಾತನೂ ಓದಿಲ್ಲ, ನಮ್ಮ ಮುತ್ತಾತನೂ ಓದಿಲ್ಲ, ಅವ್ರಿಗೆ ಸರ್ಟಿಫಿಕೇಟ್ ಬೇಕಾಗಿರ್ಲಿಲ್ಲ. ಅವ್ರು ಬೆಳಗ್ಗೆ ಎದ್ದು ಇರೋದು, ಏನೋ ಒಂದು ಕೆಲಸ ಮಾಡೋದು ಅಥವಾ ಕೂಲಿ ಮಾಡೋದು ಅಷ್ಟೇ ಮೇಡಮ್ ಅವ್ರ ಕೆಲಸ. ಅವ್ರಿಗೆ ಯಾರಿಗೂ ಜಾತಿ ಪ್ರಮಾಣ ಪತ್ರದ ಅವಶ್ಯಕತೆನೇ ಬಂದಿರ್ಲಿಲ್ಲ. ಅವ್ರು ಯಾರು ಯಾವ್ದೋ ಒಂದು ಆಫೀಸ್ಗೂ ಹೋಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಆ ಜಾತಿ ಪ್ರಮಾಣ ಪತ್ರಗಳನ್ನು ನಮ್ಮ ಹಿಂದಿನವರು ಯಾರು ಪಡ್ಕೊಂಡಿಲ್ಲ, ಅವ್ರಿಗೆ ಅವಶ್ಯಕತೆ ಇರ್ಲಿಲ್ಲ, ಅವ್ರು ಪಡ್ಕೊಂಡಿರ್ಲಿಲ್ಲ. ಈಗ ನಿಮ್ ತಾತನ್ ತಗೊಂಬನ್ನಿ ಅಂತಾರೆ, ನಮ್ ತಾತನ್ ನಾವ್ ಎಲ್ಲಿಂದ ತರೋದು? ಅದು ಇಲ್ಲಿ ಮೂಲಭೂತವಾದ ಸಮಸ್ಯೆ ಮೇಡಮ್. ಅದಕ್ಕೆ ಈಗ ಸರ್ಕಾರದಲ್ಲಿ ಅನೇಕ ದಾಖಲೆಗಳು ಲಭ್ಯ ಇದೆ. ಅಧಿಕಾರಿಗಳು ಬೇಕಾದ್ರೆ ಸರ್ಕಾರದ ದಾಖಲೆಗಳನ್ನ ಪರಿಶೀಲಿಸಬಹುದು. ಈಗ ಕೋಲಾರ ಜಿಲ್ಲಾ ಗೆಜೆಟಿಯರ್ ಅಂತ ಇದೆ, ಅದು ಕರ್ನಾಟಕ ಸರ್ಕಾರದವರು 1920ರಲ್ಲಿ ಹಯವದನ್ ರಾವ್ ಅಂತ ಅವರು ಮಾಡಿದ್ದಂತ ಒಂದು ಗೆಜೆಟಿಯರ್ನ 1968ರಲ್ಲಿ ಪರಿಷ್ಕೃತ ಮಾಡಿ ಈಗಲೂ ಕೋಲಾರದಲ್ಲಿ ಅದು ಅವೈಲಬಿಲಿಟಿ ಇದೆ ಮೇಡಮ್ ಸರ್ಕಾರದ ಆಫೀಸಲ್ಲಿ. ಅದರಲ್ಲಿ ಯಾವ ಜಾತಿಯವರು ಯಾವ ವೃತ್ತಿ ಮಾಡ್ತಾರೆ, ಆ ವೃತ್ತಿ ಮಾಡುವಂತ ಜನ ಅವ್ರು ಎಲ್ಲೆಲ್ಲಿದ್ದಾರೆ ಅಂತ ಕ್ಲಿಯರ್ ಆಗಿ ದಾಖಲೆ ಇದೆ ಮೇಡಮ್. ಅದಲ್ದಿರ ನಮ್ಮ ಒಂದು ಹೋರಾಟದ ಫಲವಾಗಿ 2016ರಲ್ಲಿ ಸರ್ಕಾರದಿಂದ ಒಂದು ಆದೇಶ ಮಾಡ್ತಾರೆ. ಆದೇಶ ಮಾಡಕ್ ಮೊದಲು ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಿಂದ ಒಂದು ಅಧ್ಯಯನ ಮಾಡಿಸ್ತಾರೆ ಚಂದಾಸರ ಸಮುದಾಯದ ಬಗ್ಗೆ ಅಥವಾ ಅದೇ ರೀತಿಯಾದ ಅನೇಕ ಈ ಅಲೆಮಾರಿ ಸಮುದಾಯಗಳ ಬಗ್ಗೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಕೊಡ್ತಾರೆ ಮೇಡಮ್. ಆ ವರದಿ ಪ್ರಕಾರ ಯಾವ ಜಾತಿ ಮಾಡೋನು ಯಾವ ವೃತ್ತಿ ಮಾಡ್ತಾನೆ ಅಂತ. ಯಾಕಂದ್ರೆ ಈಗ ಎಲ್ಲ ಜಾತಿಗಳು ವೃತ್ತಿಗೆ ಸಂಬಂಧಿಸಿದ ಜಾತಿಗಳಾಗಿರುತ್ತೆ ಇಲ್ಲಿ. ಆ ವೃತ್ತಿಯಲ್ಲಿ ಅದು ಒಂದು ದಾಖಲೆ ಇದೆ, ಈಗ ಸರ್ಕಾರದ ಬಳಿ ಇದೆ ಅದು. ಅದಲ್ದಿರ ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಿಂದಾನೇ ಡಾಕ್ಟರ್ ಮಲ್ಲಿಕಾರ್ಜುನ್ ಮಾನ್ಪಡ್ಗೆ ಅಂತ ಒಬ್ಬ ಅಧ್ಯಯನಕಾರರಿಂದ ಒಂದು ಪುಸ್ತಕವನ್ನು ಬರೆಸಿದ್ದಾರೆ ಕರ್ನಾಟಕ ಸರ್ಕಾರನೇ. ಅದರಲ್ಲೂ ಎಲ್ಲ ಡೀಟೇಲ್ಸ್ ಇದೆ, ಅಧಿಕಾರಿಗಳು ಬೇಕಾದ್ರೆ ಅದನ್ನು ಪರಿಶೀಲನೆ ಮಾಡ್ಬೋದು. ಇದು ನಾವು ನೈಜವಾದ ಅಲೆಮಾರಿ ಸಮುದಾಯ ಆಗಿರೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ತಾವೇನ್ ಬಂದಿದ್ದೀರಿ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ಅಟ್ಲೀಸ್ಟ್ ಸ್ಕಾಲರ್ಶಿಪ್ ಬರುವ ಒಂದು ರೀತಿಯಲ್ಲಿ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಅದೇ ರೀತಿಯಾಗಿ ಇಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಇದ್ದಾರೆ ಮೇಡಮ್, ಅದಕ್ಕೆ ಅವರವರು ಅರ್ಜಿ ಬರ್ಕೊಂಡಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ಹರಿಸಿ ಈ ಜನರ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಕ್ಕೆ ಒಂದು ಸಹಾಯ ಮಾಡಬೇಕು ಅಂತ ಕೇಳ್ಕೊತೇನೆ ಮೇಡಮ್. ನಮ್ಮ ಸಮುದಾಯ ಅಲ್ದಿರ ಮುಂಡಾಲ ಸಮುದಾಯದವರು ಕೆಲವರು ಇದ್ದಾರೆ ಇಲ್ಲಿ, ಹಂದಿಜೋಗಿ ಸಮುದಾಯದವರು ಬಂದಿದ್ದಾರೆ. ಎಲ್ಲ ಸಮುದಾಯ ರೀತಿಯಾದ ಸಮಸ್ಯೆ ಇದೆ. ಎಲ್ಲ ಅಲೆಮಾರಿಗಳ ಸಮಸ್ಯೆಗಳನ್ನ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ತಾವು ಎಲ್ಲ ಗಮನಿಸಿ ಕಾನೂನುಬದ್ಧವಾಗಿ ನೈಜವಾಗಿರ್ತಕ್ಕಂಥವ್ರಿಗೆ ಒಂದು ಜಾತಿ ಪ್ರಮಾಣ ಪತ್ರವನ್ನ ವಿತರಿಸೋದಕ್ಕೆ ಒಂದು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ. Thank you madam.
ಒಳ್ಳೇದಾಗತ್ತೇನ್ರಿ? ಆ ಪ್ರಕೃತಿ ದೇವತೆ ಒಳ್ಳೇದ್ ಮಾಡ್ತಾಳ? ಪ್ರಕೃತಿಯನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥ ನಾವು ಕಷ್ಟಜೀವಿಗಳು. ನಮ್ಮ ಕುಲ ಕಸುಬಿದೆ ನಮಗೆ, ನಾವು ಸ್ವಾವಲಂಬಿಗಳು. ನಮಗೆ ಬೇಕಾಗಿರ್ತಕ್ಕಂಥದ್ದು ಅಸ್ತಿತ್ವ ಅಷ್ಟೇ. ಆ ಅಸ್ತಿತ್ವ ಒಂದು ಸಿಕ್ತು ಅಂತಂದ್ರೆ, ಶಿಕ್ಷಣ ಒಂದು ಸಿಕ್ತು ಅಂದ್ರೆ, ಸಾಮಾಜಿಕ ವ್ಯವಸ್ಥೆನಲ್ಲಿ ಮೂಲ ದಾಖಲಾತಿಗಳು ಸಿಕ್ತು ಅಂದ್ರೆ ನಮ್ಮನ್ನ ಯಾರು ಸಾಕೋದ್ ಬೇಕಾಗಿಲ್ಲ. ನಮ್ ಬದುಕು ನಾವು ಬದುಕ್ತೀವಿ. ಇವತ್ತು ಮೇಡಮ್ಗೆ ಬಹಳ ಸೌಲಭ್ಯ ಇರ್ಬೇಕು, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಓಡಾಡ್ತಾರೆ, ಬೇರೆ ಯಾರು ಅಷ್ಟು ಓಡಾಡಲ್ಲ, AC ರೂಮಲ್ಲಿ ಕೂತಿರ್ತಾರೆ, ಇವ್ರಿಗೇನೋ ಬಹಳ ಇನ್ಕಮ್ ಇದೆ ಹೌದು ಅನ್ನೋ ಮಾತುಗಳನ್ನೆಲ್ಲ ನಾನು ಕೇಳಿದ್ದೀನಿ. ಏನೋ ಪ್ರವಾಸ ಮಾಡೋದಕ್ಕೆ ಏನೋ ವಿಶೇಷ ಭತ್ಯೆ ಕೊಡ್ತಾರೇನೋ ಅಂತಾನೂ ಮಾತಾಡಿದ್ದಾರೆ. ತೊಂದ್ರೆ ಇಲ್ಲ, ಮಾತಾಡ್ಕೊಳ್ಳಿ. ನನ್ನ ಸ್ವಂತ ಖರ್ಚಿನ ನಾನು ಓಡಾಡ್ತಿದ್ದೀನಿ. ಯಾಕೆ ಓಡಾಡ್ತಿದ್ದೀನಿ ಅಂದ್ರೆ, ನಾನು ಇದೇ ಸಮುದಾಯದಲ್ಲಿ ಹುಟ್ಟಿ ಅವರ ನೋವನ್ನ ನಾನು ಪಡೆದಿದ್ದೀನಿ. ಇವತ್ತು ಈ ಸ್ಥಾನಮಾನಕ್ಕೆ ಬಂದಿದ್ದೀನಿ ಅಂತಂದ್ರೆ ಇದರಿಂದ ಎಷ್ಟು ಶೋಷಣೆ, ಅವಮಾನ, ಎಷ್ಟು ಶ್ರಮ, ನನ್ನ ಕೆಪಾಸಿಟಿ ನಾನು ಬಂದಿದ್ದೀನಿ. ನನ್ನ ಸಮುದಾಯನೂ ನನ್ನ ಹಿಂದೆ ಇರ್ಲಿಲ್ಲ. ಆದ್ರೆ ಈ ಸ್ಥಾನಕ್ಕೆ ಬಂದ ಮೇಲೆ ನನ್ನ ಸಮುದಾಯಕ್ಕೆ ಏನಾದ್ರೂ ನಾನು ಕೊಡುಗೆ ಕೊಡಬೇಕು ಅನ್ನೋ ಒಂದು ದೂರದೃಷ್ಟಿಯಿಂದ ನಾನು ಇವತ್ತು ಈ ಕೆಲಸವನ್ನ, ಓಡಾಟ ಅಲ್ಲ, ಇವರೆಲ್ಲ ಹೇಳ್ತಾರೋ ರೀತಿ ಓಡಾಟ ಮಾಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದೊಡ್ಡ ಮನ್ಸ್ ಮಾಡಿ ನಮ್ಮ ಪಕ್ಷ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನೆನಪಿಸ್ಕೋಬೇಕು. ಸಹಾಯ ಮಾಡಿದವ್ರು ನಾವು ನೆನಪಿಸ್ಕೋಬೇಕು. ನನ್ನಂತ ಹಲವಾರು ಸಮುದಾಯದ ಹೆಣ್ಣುಮಗಳಿಗೆ ಇವತ್ತು ಅಧ್ಯಕ್ಷೆಯನ್ನ ನೇಮಕ ಮಾಡಿದ್ದಾರೆ. ಇವರೆಲ್ಲರ ಪರವಾಗಿ ನಾನು ಖುದ್ದು ಪ್ರೇರೇಪಿತಳಾಗಿ ಬಂದು ನಾನು ಅವರ ಸಮಸ್ಯೆಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ಬಂಧುಗಳೇ, ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದು ಕೇವಲ ಅಧಿಕಾರಿಗಳು ಮಾತ್ರ ಕರ್ತವ್ಯ, ಅಧಿಕಾರಿಗಳು ಮಾತ್ರ ಕೆಲಸ ಅಲ್ಲ. ಸಂಘಟನೆ ಮಾಡ್ತಾ ಇದ್ದೀರಿ, ಪಕ್ಷಗಳಲ್ಲಿ ಪದವಿಗಳಲ್ಲಿ ಇದ್ದೀರಿ, ಸಮುದಾಯದ ಹೆಸರಿನಲ್ಲಿ ಸಾಕಷ್ಟು ಜನ ಉದ್ಯೋಗಸ್ಥರು ಫಲಾನುಭವಿಗಳಿದ್ದೀರಿ, ಶಿಕ್ಷಣ ಪಡ್ಕೊಂಡಂತವ್ರು ಇದ್ದೀರಿ. ಇದು ನಿಮ್ದು ಜವಾಬ್ದಾರಿ. ಅಧಿಕಾರಿಗಳನ್ನ ಬ್ರಿಟಿಷರ ತರ ನೋಡ್ಬೇಡಿ. ಅಧಿಕಾರಿಗಳು ಬ್ರಿಟಿಷರಲ್ಲ, ನಮ್ಮ ನಿಮ್ಮ ಹಾಗೆ ಅವರು ಮನುಷ್ಯರು. ನಮ್ಮ ಹಾಗೆ ಅವರು ಶಿಕ್ಷಣ ಮಾಡಿ ಒಬ್ಬ ತಂದೆ ತಾಯಿ ಹೊಟ್ಟೆಲ್ ಹುಟ್ಟಿ ಸಂವಿಧಾನದ ಫಲಾನುಭವಿಗಳು. ಸರ್ಕಾರ ಅವ್ರು ಮಾಡ್ತಾ ಇರ್ತಕ್ಕಂಥ ಸೇವೆಗೆ ಸಂಬಳ ಕೊಡ್ತಾ ಇದೆ. ಆದ್ರೆ ನಾವು ಅವರನ್ನ, ಅವ್ರು ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿ ನೋಡೋ ಬದಲು, ಪೂರ್ವಗ್ರಹಗಳನ್ನ ನಮ್ಮ ತಲೆನಲ್ಲಿ ಇಟ್ಕೊಳ್ಳೋ ಬದಲು, ಆ ಇಂಟೆನ್ಷನ್ಸ್ ನೆಲ್ಲ ದೂರ ಇಟ್ಟು ಅಧಿಕಾರಿಗಳ ಮಧ್ಯೆ, ಸಾರ್ವಜನಿಕರ ಮಧ್ಯೆ ಒಂದು ಸಮನ್ವಯತೆ, ಒಂದು ವಿಶ್ವಾಸ, ಸ್ನೇಹ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ. ಸರ್ಕಾರದ ಬಾಗಿಲು ತಟ್ಟಿ ಏನೇನ್ ಸೌಲಭ್ಯಗಳಿದೆ ಅಂತ ಅವರು ನಿಮಗೆ ಜಾಗೃತಿ ಮೂಡಿಸ್ಲೇಬೇಕು, ಅದು ಅವ್ರ ಕರ್ತವ್ಯ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಬಗ್ಗೆ ಮಾತಾಡ್ತೀನಿ ನಾನು. ಸಮಾಜ ಕಲ್ಯಾಣ ಇಲಾಖೆ ಅಂದ್ರೆ ಏನು? ಸಮಾಜದಲ್ಲಿ ಈ ವ್ಯವಸ್ಥೆನಲ್ಲಿ ಅತ್ಯಂತ ಶೋಷಿತರು, ಧ್ವನಿಯಲ್ಲಿರ್ತಕ್ಕಂಥ ಸಮುದಾಯಗಳು, ಅವಕಾಶ ವಂಚಿತರು, ಅದು ಯಾವುದೇ ಜಾತಿಯಲ್ಲಿ ಇರ್ಬೋದು. ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರು ಇದ್ದಾರೆ. ಆ ಎಲ್ಲ ಸಮುದಾಯಗಳ ನೋವುಗಳನ್ನ ತಿಳ್ಕೊಂಡು ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನ, ಅರಿವನ್ನ ಮೂಡಿಸ್ತಕ್ಕಂಥದ್ದು, ಅವರ ಕಲ್ಯಾಣವನ್ನ ಮಾಡ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಕರ್ತವ್ಯ. ಅದರಲ್ಲೂ ಅಂಗವೈಕಲ್ಯ ಇರ್ತಕ್ಕಂಥ ಸಮುದಾಯಗಳು ನಮ್ದು, ಪ್ರಪಂಚನೇ ನೋಡದೇ ಇರ್ತಕ್ಕಂಥ ಸಮುದಾಯಗಳು, ನಾಗರಿಕ ವ್ಯವಸ್ಥೆಯಿಂದಲೇ ದೂರ ಉಳಿದಿರ್ತಕ್ಕಂಥ ಸಮುದಾಯಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಲೆಮಾರಿ ಸಮುದಾಯಗಳು. ಇವತ್ತು ನಾವೆಲ್ಲ ಒಂದೇ ತಾಯಿ ಮಕ್ಕಳ ಹತ್ರ ಬೆಳೀತಾ ಇದ್ದೀವಿ. ನಮ್ಮ ಅಲೆಮಾರಿ ಜೋಪಡಿ ಟೆಂಟ್ ವಾಸ ಮಾಡ್ತಿರೋ ಕಾಲೋನಿಗಳನ್ನ ನಾವು ನೋಡೋಣ, ಅಲ್ಲಿ ಒಂದ್ ಸಮುದಾಯದವ್ರು ಇರೋದಿಲ್ಲ. ಸುಡುಗಾಡ್ಸಿದ್ರು, ಬುಡ್ಗ ಜಂಗಮ, ಸಿಳೆಕ್ಯಾತ್ರು, ಕೊರಂಬ್ರು, ಕೊರ್ಚ್ರು, ಹಂದಿ ಜೋಗಿ, ಚಂದಾಸ್ರು, ಮುಂಡಾಲ, ಈ ರೀತಿ ಮುಂಡಾಲ ಅಲೆಮಾರಿ ಬರ್ತಿದ್ರು ಎಸಿ ಪೇಟೆನಲ್ಲಿ ಬರ್ತಾರೆ, ಅವರು ನಮ್ಮ ಸಹೋದರರೇ. ಈ ರೀತಿ ಒಟ್ಟಾಗಿ ಒಂದು ಬಳ್ಳಿಯ ಹೂಗಳು, ಒಂದೇ ಬಳ್ಳಿಯ ಹೂಗಳ ತರ ನಾವು ವಾಸ ಮಾಡ್ತಾ ಇದೀವಿ. ಕೆಲವರು ತಮ್ಮ ತಮ್ಮ ಸ್ವಾರ್ಥಕ್ಕೆ, ಇವತ್ತು ರಾಜಕೀಯ ಅಸ್ತಿತ್ವಕ್ಕೆ ಸಾಕಷ್ಟು ವಿಚಾರಗಳಲ್ಲಿ ನಮ್ಮನ್ನು ಬಳಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಅನುಭವ ನನಗೂ ಆಗಿದೆ. ನನ್ನನ್ನು ಕಾಲಿಳಿಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನನ್ನನ್ನು ಕೇಳ್ತಾರೆ, ನಿಮ್ಮಂತ ಬಡವ್ರು ಕೇಳಲ್ಲ, ಪ್ರಾಮಾಣಿಕತೆ ಇರ್ತಕ್ಕಂತ ಸಮುದಾಯದವರು ಯಾರು ನನ್ನನ್ನು ಕೇಳಲ್ಲ, ಜನತೆ ಯಾರು ಕೇಳಲ್ಲ ನನ್ನನ್ನ. ಕೇಳೋರು ಯಾರು ಗೊತ್ತಾ? ನಮ್ ಸಹೋದರರೇ. ಅವ್ರು ಯಾರು ಗೊತ್ತಾ? ನಮ್ಮ ಅಲೆಮಾರಿಗಳ ಹೆಸರು ಹೇಳ್ಕೊಂಡು ಅವ್ರ ಹೊಟ್ಟೆ ಪಾಡು ಮಾಡ್ಕೊಂಡು ಮಧ್ಯವರ್ತಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥವ್ರು ನನ್ನ ಕಾಲೇಜಿಗೆ ಬರ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನು ನೇರವಾಗಿ ನಿಮಗೆ ಸಂಪರ್ಕದಲ್ಲಿದ್ದೀನಿ, ಮಧ್ಯದಲ್ಲಿ ಯಾವ ಮಧ್ಯವರ್ತಿ ಬೇಕಾಗಿಲ್ಲ. ನಾನು ನಿಗಮದ ಅಧ್ಯಕ್ಷೆ ಆದ್ಮೇಲೆ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಸೃಷ್ಟಿ ಮಾಡಿದ್ದೀನಿ. ತಲೆ ತಲಾಂತರದಿಂದ ನೋವುಂಡಿರ್ತಕ್ಕಂಥ ನಮ್ಮ ಸಮುದಾಯದವರ ಹೊಟ್ಟೆಗೆ ಕಲ್ಲು ಹಾಕಿದ್ರೆ caste certificate, Aadhaar card, ration card, voter ID ಅಂತ ಮೂಲ ದಾಖಲಾತಿಗಳಿಂದ ವಂಚಿತರಾಗಿ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳಿಂದ, ಯೋಜನೆಗಳಿಂದ ವಂಚಿತರಾಗಿ ಅಗೋಚರ ಜೀವನವನ್ನ ಮಾಡ್ತಾ, ಶೋಚನೆಯಾದಂತ ಜೀವನವನ್ನ ಮಾಡ್ತಾ, ಕೇವಲ ತಮ್ಮ ಹೊಟ್ಟೆಪಾಡಿಗೋಸ್ಕರ ರಾಜ್ಯದ ಮೂಲೆ ಮೂಲೆಗಳಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ ಪ್ಲಾಸ್ಟಿಕ್, ಕೂದ್ಲು, ಏರ್ಪಿನ್ನು, ಬುಟ್ಟಿ, ಪೊರ್ಕೆ, ಕುಕ್ಕೆ ಅಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಧಾರ್ಮಿಕತೆ, ನಮ್ಮ ಭಾರತ ದೇಶದ ನಿಜವಾದ ಧಾರ್ಮಿಕ ಸಾಂಸ್ಕೃತಿಕ ರಾಯಭಾರಿಗಳಾಗಿರ್ತಕ್ಕಂಥ ಚನ್ನದಾಸರ ಸಮುದಾಯದವರು ಇರ್ಬೋದು, ಸುಳ್ಗಾಡು ಸಿದ್ಧರು ಇರ್ಬೋದು, ಸಿಳಿಕ್ಯಾತ ಇರ್ಬೋದು, ಕೊರ್ಮಾ ಕೊರ್ಚು ಇರ್ಬೋದು, ಕೊರವಂಜಿ ತಾಯಿ ಇರ್ಬೋದು, ಅವರನ್ನ ಇವತ್ತು ಧಾರ್ಮಿಕ ಭಿಕ್ಷಾಟನೆ ಮಾಡ್ತಿದ್ದೀರಿ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಏನು? ಕಾರಣ ಶಾಶ್ವತ ನೆಲೆ ಇಲ್ಲ, ಅಸ್ತಿತ್ವ ಇಲ್ಲ, ಶಿಕ್ಷಣ ಇಲ್ಲ. ಸಂವಿಧಾನಿಕ ಹಕ್ಕನ್ನ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಪ್ರತಿ ಪ್ರಜೆಗೂ, ಪ್ರತಿ ಮಕ್ಕಳಿಗೂ ಶಿಕ್ಷಣದ ಹಕ್ಕಿದೆ. ಆದ್ರೆ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಮತ್ತೆ ಕಾರಣ ಹುಡುಕಿದ್ರೆ ಅವರಿಗೆ ಮೂಲ ದಾಖಲಾತಿಗಳಿಲ್ಲ, ನೆಲೆ ಇಲ್ಲ. ಯಾವಾಗ ಒಬ್ಬ ಮನುಷ್ಯನಿಗೆ ಅಸ್ತಿತ್ವ ಸಿಗುತ್ತೆ, ನೆಲೆ ಸಿಗುತ್ತೆ, ಅಲ್ಲಿ ತಳ ಊರಿದಾಗ ತನ್ನ ಅಸ್ತಿತ್ವ ಕಂಡ್ಕೊಳ್ಳೋಕೋಸ್ಕರ ತನ್ನ ಮಕ್ಕಳನ್ನ, ತಾನಾಗ್ಲಿಲ್ಲ ಅಂದ್ರೆ ತನ್ನ ಮಕ್ಕಳನ್ನ ಶಾಲೆ ಕಳಿಸ್ತಾನೆ. ಇಲ್ಲಾಂದ್ರೆ ಅಲೆಮಾರಿ ಮಕ್ಕಳನ್ನ ಹೆಂಗ್ ಶಾಲೆ ಕಳ್ಸಕ್ಕಾಗತ್ತೆ? ಊರಿಂದ ಊರಿಂದ ಅಲೆಯವರು ಯಾವ ಶಾಲೆಗೆ ಅಂತ ಕಳಿಸ್ತಾರೆ? ಶಾಲೆಗೆ ಹೋಗಿಲ್ಲ ಅಂದ್ರೆ ಶಿಕ್ಷಣದಿಂದ ದೂರ ಉಳಿತಾರೆ. ಶಿಕ್ಷಣ ಪಡ್ಕೊಂಡಾಗ್ಲೇ ತಾನೇ ಆರ್ಥಿಕವಾಗಿ ಸದೃಢರಾಗ್ಲಿಕ್ಕೆ ಸಾಧ್ಯ ಆಗೋದು. ಯಾವ್ದಾದ್ರು ವ್ಯಾಪಾರ, ವ್ಯವಹಾರ, ಸರ್ಕಾರ ಕಾರ್ಯಕ್ರಮಗಳ ಬಗ್ಗೆ ಅವರಿಗೆ ಅವೇರ್ನೆಸ್ ಬರುವಂತದ್ದು. ಹಾಗಾಗಿ ಸಿಗೋದಿಲ್ಲ. ಒಂದು ನೆಲೆ, ಶಿಕ್ಷಣ, ನಂತರ ಸ್ವಾವಲಂಬಿತನ ಬರುತ್ತೆ ಶಿಕ್ಷಣ ಬಂದ ಕೂಡಲೇ. ನಮ್ಗೆ ಆರ್ಥಿಕವಾಗಿ ಸದೃಢವಾಗಿದ ತಕ್ಷಣ ನಾವು ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಶಕ್ತಿ ಬರ್ತದೆ. ಹಾಗಾಗಿ ಇದೆಲ್ಲದಕ್ಕೂ ಮೂಲ ಸಮಸ್ಯೆಯನ್ನ ನಾವು ನೋಡಿದಾಗ, ಪರಿಹಾರವನ್ನ ನಾವು ನೋಡಿದಾಗ ಮೂಲ ದಾಖಲಾತಿಗಳು ಬೇಕಾಗ್ತದೆ. ಇವತ್ತು ನಾನು ಕೋಲಾರ ಜಿಲ್ಲೆನಲ್ಲಿ ನನ್ನ ಪ್ರವಾಸವನ್ನ ಪ್ರಾರಂಭ ಮಾಡಿದಾಗಿಂದ ಬಂಗಾರಪೇಟೆ, ಮುಳಬಾಗ್ಲು, ಸಾರಿ ಮಾಲೂರು, ನಾಳೆ ಮುಳಬಾಗ್ಲು ಇದೆ, ನೆಕ್ಸ್ಟ್ ಇದೆ, ಓಕೆ ಮಾಲೂರು, ಈಗ ಕೆಜಿಎಫ್ ತಾಲೂಕಿಗೆ ಬಂದಿದ್ದೀನಿ. ಕೊಡಗಿಹಳ್ಳಿ ಗ್ರಾಮ. ಎಲ್ಲಿ ಹೋದ್ರೂ ಸಹ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಮೇಡಮ್. ನಮಗೆ ಜಾತಿ ಪ್ರಮಾಣದ ಪತ್ರದ ಸಮಸ್ಯೆ. ತಹಸೀಲ್ದಾರ್ ಸಾಹೇಬ್ರೆ, ತಾವು ಹೊಸದಾಗಿ ಬಂದಿದ್ದೀರಿ. ಈ ಜಿಲ್ಲೆನಲ್ಲಿ ಪ್ರತಿ ತಾಲೂಕಿನಲ್ಲೂ ಸಹ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇದೆ ಅಂತ ನಾನು ಇಲ್ಲಿಗೆ ಬರೋಕ್ಕೂ ಮುಂಚೆ ಸಾಕಷ್ಟು ನಮ್ಮ ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದವರು ನಿಗಮದ ಬಾಗ್ಲನ್ನ ತಟ್ಟಿ, ಪಾಪ ಅವ್ರ ನಿಗಮ ಇದೆ, ಅಲ್ಲೊಬ್ರು ಅಧ್ಯಕ್ಷ ಇದಾರೆ ಅಂತಾನೆ ಗೊತ್ತಿರ್ಲಿಲ್ಲ. ಚಲಪತಿ ಅಂತ ವಿದ್ಯಾವಂತರು, ರಿಟೈರ್ಡ್ ಅಧಿಕಾರಿಗಳು, ಅವ್ರಿಗೆಲ್ಲ ಸಂಘಟನೆಯನ್ನ ಮಾಡಿ ಅವ್ರನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವರನ್ನ ಕರೆತರುವಂತ ಕೆಲಸವನ್ನ ಮಾಡಿದ್ದಾರೆ. ನನ್ ಗಮನಕ್ಕೆ ಬಂದಿದೆ, ಕಾರಣ ಕೂಡ ನನಗೆ ತಿಳಿದಿದೆ ಏನಕ್ಕೆ ಅಂತ. ಏನು ಇಲ್ಲಿ ಸಮಸ್ಯೆ ಅಂತಂದ್ರೆ, 100 ವರ್ಷದಿಂದ ಅವರು ಪ್ರತಿ ತಾಲೂಕಿನಲ್ಲಿ ಕೋಲಾರ ಜಿಲ್ಲೆನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೆಲವರು ಆಂಧ್ರದಿಂದ ಮೈಗ್ರೇಟ್ ಆಗಿ 100 ವರ್ಷದಿಂದನೇ ಬಂದ್ಬಿಟ್ಟಿದ್ದಾರೆ. ಅವ್ರ ತಂದೆ ತಾಯಿ ಕಾಲದಿಂದ ಬಂದು, ತಾತ ಮುತ್ತಾತನ ಕಾಲದಿಂದ ಬಂದು ಇಲ್ಲಿ ವಾಸ ಮಾಡ್ಬಿಟ್ಟಿದ್ದಾರೆ. ಬಂದವರಿಗೆ ಅವ್ರ ಜಾತಿ ಪ್ರಮಾಣ ಪತ್ರನೂ ಸಿಕ್ಕಿದೆ. ಈ ಒಂದ್ 30 ವರ್ಷದಿಂದ ಇವ್ರೇನು ಸರ್ಕಾರಿ ವರದಿ ಪ್ರಕಾರವಾಗಿ 30 ವರ್ಷದಿಂದ ಇವರಿಗೆಲ್ಲ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಿಕ್ಕಿದೆ. ಅದಾದ ನಂತರ ಕೆಲವೊಂದೆರಡು ಅಹಿತಕರ ಘಟನೆಗಳು ಏನು ಅಂತ ಕೂಡ ಹೇಳ್ತಾನೆ. ಈ ಮೀಸಲಾತಿಯ ಜಾತಿ ಪ್ರಮಾಣ ಪತ್ರದ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಬಿಟ್ಟು ಅನ್ಯ ಜಾತಿಯವರು ಈ ಸಮುದಾಯದ ಜಾತಿ ಪ್ರಮಾಣ ಪತ್ರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಅದು ಇವತ್ತು ಯಾರೋ ಒಬ್ರು ಈ ರೀತಿ ನೊಂದಂತವರು ಪಿಟಿಷನ್ ಹಾಕೊಂಡಿದ್ದಾರೆ, ಕೇಸ್ ನಡೀತಾ ಇದೆ. ಅದೇನಾಗುತ್ತೆ, ನೇರವಾಗಿ ಅಧಿಕಾರಿಗಳು ಇಶ್ಯೂ ಮಾಡಿದ್ದಾರೆ. ತಹಸೀಲ್ದಾರು, ಗ್ರೇಡ್ 2 ತಹಸೀಲ್ದಾರು, RI ಇವ್ರಿಗೆಲ್ಲ ಇದ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲಿ ನಾವು ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಕೊಟ್ರೆ ಹೊಸದಾಗಿ ನಾವು ಮತ್ತೆ ತೊಂದರೆ ಸಿಗಾಕೊಳ್ತೀವಿ ಅನ್ನೋ ಒಂದು ಭಾವನೆಯಿಂದ, ಅನ್ನೋ ಒಂದು ಗೊಂದಲದಿಂದ ತಾವಾಗೆ ತಾವು ಪ್ರೇರಣೆ ಆಗೋದಿಲ್ಲ. ಈ ಹಿಂದೆ ಈ ತಾಲೂಕುಗಳಲ್ಲಿ ಕೆಲಸ ಮಾಡಿ ಮತ್ತೆ ಬೇರೆ ತಾಲೂಕುಗಳಿಗೆ ಏನ್ ಟ್ರಾನ್ಸ್ಫರ್ ಆಗೋ ಹೇಳ್ಬೇಕಾದ್ರೆ ಉಚಿತ ಸಲಹೆಯನ್ನೇ ಕೊಟ್ಟು ಹೋಗ್ಬಿಡ್ತಾರೆ. ಬೇಡಪ್ಪ, ಯಾವುದೇ ಕಾರಣಕ್ಕೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ತಂಟೆಗೆ ಹೋಗ್ಬೇಡ್ರಿ, ಸ್ವಲ್ಪ ಇರಪ್ಪ, ನಿಮ್ ಪರವಾಗಿನೇ ಮಾತಾಡ್ತಿದ್ದೀನಿ, ದಯವಿಟ್ಟು ಸುಮ್ಮನಿರಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ತಂಟೆಗೆ ಹೋಗ್ಬೇಡಿ ನೀವು, ನಾಳೆ ದಿವಸ ನೀವು ಕೋರ್ಟ್ಗೂ ಅಲಿಬೇಕಾಗತ್ತೆ, ನಿಮ್ ವೃತ್ತಿಗೆನೆ ಕುತ್ತು ಬರುತ್ತೆ ಅಂತ ಒಂದ್ ರೀತಿ ಬೆದರಿಕೆ ಹಾಕುವಂತದ್ದು ಇರ್ಬೋದು, ಮಿಸ್ಗೈಡ್ ಮಾಡುವಂತದ್ದು ಇರ್ಬೋದು. ಇದು ಪ್ರತಿಯೊಬ್ಬ ಅಧಿಕಾರಿಗಳ ಮೇಲೆ ನಡೆದಿದೆ. ನಾನು ಮನವಿ ಮಾಡ್ಕೊಳ್ತೇನೆ, ನಿರ್ದೇಶನವನ್ನ ನೀಡ್ತೇನೆ.
ನಿಮಗೆ ನೈಜತೆ ಇಲ್ದಿರ್ತಕ್ಕಂಥ ಯಾವ ಒಬ್ಬ ಸ್ಪೆಸಿಫಿಕ್ ಕ್ಯಾಂಡಿಡೇಟ್ಗೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಬೇಡಿ. ಪ್ರಾಮಾಣಿಕತೆ ಇಲ್ಲ, ನೈಜತೆ ಇಲ್ಲ ಅಂದ್ರೆ ಯಾರಿಗೂ ಕೊಡಬೇಡಿ. ದಯಮಾಡಿ ಸರ್ಕಾರದ ಆದೇಶಗಳಿದೆ, ಸರ್ಕಾರದಲ್ಲಿ ಮಾನದಂಡಗಳಿದೆ. ನಮ್ಮ ಅಲೆಮಾರಿಗಳಿಗೆ ಶಿಕ್ಷಣ ಇಲ್ಲ, ಅವರ ತಂದೆ ತಾಯಿಗಿಲ್ಲ ಅಂತಾರೆ. ಅವರ ಆಚಾರ, ಅವರ ವಿಚಾರ, ಅವರ ಆಹಾರ ಪದ್ಧತಿ, ಅವರ ಭಾಷೆ, ಅವರ ಆಚರಣೆಗಳು, ಇವೆಲ್ಲದ ಆಧಾರದ ಮೇಲೆ ಸ್ಥಳ ಪರಿಶೀಲನೆ ಮಾಡಿ, ಮಾಜರ್ ಮಾಡಿ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡುವಂತ ಅವಕಾಶ ಕಾನೂನು ಸರ್ಕಾರದ ಆದೇಶದಲ್ಲಿದೆ, ತಮಗೂ ಗೊತ್ತಿದೆ. ಆ ಕೆಲಸವನ್ನ ಅತ್ಯಂತ ಇಚ್ಛಾಶಕ್ತಿ
ಹೇಳಿದಾಗೆ ಕೊಲೀಗ್ಸ್ ಇರ್ಬೋದು, ಸೀನಿಯರ್ಸ್ ಇರ್ಬೋದು, ಬಹಳ ಜನ ನನಗೆ ಎಚ್ಚರಿಕೆ ಕೊಟ್ಟಿದ್ದೆ ಅದು. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡೋದು ಬಹಳ ಹುಷಾರಾಗಿ ಮಾಡಿ, FIR ಆಗಿ ಜೈಲ್ಗೆ ಹೋಗಿರೋ ಉದಾಹರಣೆಗಳು ಇದೆ ಅಧಿಕಾರಿಗಳು ಅಂತ. ಸೊ ಈ ಭಯದ ವಾತಾವರಣದಲ್ಲಿ ನಾವು ನಿಮ್ದು ಅಂದ್ರೆ ಯಾವ್ದೋ ಪರ್ಟಿಕ್ಯುಲರ್ ಸಮುದಾಯ ಅಂತಲ್ಲ, SC ST ಸಮುದಾಯಕ್ಕೆ ಕೊಡುವಾಗ ಬಹಳ ಹುಷಾರಾಗಿ ಕೊಡಿ. ಯಾವುದೇ ರೀತಿಯಾದ ಫೇಕ್ ಸರ್ಟಿಫಿಕೇಟ್ಸ್ ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ ಅದನ್ನ ಬಹಳ ಸೀರಿಯಸ್ ಆಗಿ ಇಶ್ಯೂಸ್ ಆಗಿದೆ. ಸುಪ್ರೀಂ ಕೋರ್ಟ್ ಮೆಟ್ಲು ತನಕನೂ ಈ ಏರಿದೆ ಈ ಸಮಸ್ಯೆ. ಹಾಗಾಗಿ ಒಂದು ಮೇಡಮ್ ಹೇಳಿದ್ರು, ಯಾವುದೇ ರೀತಿ ಇಲ್ಲಿಗಲ್ ಮಾಡಿ ಅಂತ ಹೇಳಲ್ಲ, ನಿಮ್ಗೆ ಕಾನೂನಿನ ಚೌಕಟ್ಟಿನಲ್ಲೇ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ಇದ್ ಮಾಡಿ ಅಂತ. ಸೊ ನಮ್ದು ಅದೇ ಫಸ್ಟ್ ಪ್ರಿಫರೆನ್ಸ್, ಕಾನೂನಿನ ಚೌಕಟ್ಟಿನಲ್ಲಿ ನಮ್ಗೆ ಏನೇನು ಪ್ರಾವಿಷನ್ಸ್ ಇದೆ. ಸೊ ಮೇಡಮ್ ಹೇಳಿದಾಗೆ ಸ್ಥಳ ಮಹಜರ್ ಮಾಡೋದಿರ್ಬೋದು, ಅವರ ಜೀವನ ಶೈಲಿ ಬಗ್ಗೆ ಇರ್ಬೋದು, ಅದ್ರದ್ದೆಲ್ಲ ಮಾಡಿ ನಮ್ಮ RI ಇದ್ದಾರೆ ಮಂಜುನಾಥ್ ಅವ್ರಿಗೆ. ಸೊ ನಮ್ಮ ಟೀಮ್ಗೆಲ್ಲ ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದೀವಿ ನಾವು, RIS VSಗೆಲ್ಲ ಕರೆದ್ಬಿಟ್ಟು ಬೇಸಿಕ್ ಮಹಾಜರ್, ನಿಮ್ ಮಹಾಜರ್ ಸ್ಟ್ರಾಂಗ್ ಆಗಿರ್ಬೇಕು. ಯಾಕಂದ್ರೆ ಅಲ್ಟಿಮೇಟ್ಲಿ ನಾವು ಸುಪ್ರೀಂ ಕೋರ್ಟ್ ಹೋಗ್ಲಿ ಯಾವುದೇ ಕೋರ್ಟ್ ಹೋದ್ರು ಮಹಾಜರ್ ಬೇಸಿಸ್ ಮೇಲೆ ನಾವು ಮಾಡಿದೀವಿ ಅಂದ್ರೆ ಅದು ಸ್ಟ್ಯಾಂಡ್ ಆಗ್ತದೆ. ಹಂಗಾಗಿ ಇವ್ರ ಮೇಲೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ ನಮ್ಮ ಫೀಲ್ಡ್ ಸ್ಟಾಫ್ ಮೇಲೆ. ಅಫಿಡವಿಟ್ ಓಕೆ, ಎಲ್ಲಾರು ಹೇಗಿದ್ರು ಇಲ್ಲೇ ಸಮುದಾಯ ಜನ ಸೇರಿದ್ರಿ, ಯಾವುದೇ ಅಪ್ಲಿಕೇಶನ್ ನೀವು ರೈಸ್ ಮಾಡೋಕ್ಕಿಂತ ಮುಂಚೆ ಒಂದು ಅಫಿಡವಿಟ್ ಮಾಡಿಸಿ. ಸೊ ನಾನು ಕೊಟ್ಟಿರೋ ದಾಖಲಾತಿಗಳು ಏನೇ ಇರಲಿ, ಅದ್ರಲ್ಲಿ ಏನಾದ್ರು ತಪ್ಪು ಅಂತ ಕಂಡು ಬಂದ್ರೆ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ, ಕಾನೂನಾತ್ಮಕವಾಗಿ ನನ್ನ ಮೇಲೆ ಶಿಕ್ಷೆ ಆಗ್ಬೋದು ಅನ್ನೋದು ಒಂದು ಅಫಿಡವಿಟ್ ಸಬ್ಮಿಟ್ ಮಾಡಬೇಕಾಗುತ್ತೆ ನೀವು. ಅವಾಗ ಕೋರ್ಟ್ ಮುಂದೆ ಹೋದಾಗ ಸಂಪೂರ್ಣ ಜವಾಬ್ದಾರಿ ತಮ್ದು ಇರ್ತದೆ. ಯಾಕಂದ್ರೆ ನಮಗೆ ಲಿಮಿಟೆಡ್ ಇದಿರ್ತದೆ ಚೌಕಟ್ಟು, ಕಾನೂನು ಏನ್ ಹೇಳುತ್ತೆ ಅಷ್ಟೇ ನಾವು ಮಾಡಕ್ ಸಾಧ್ಯ. ಕಾನೂನು ಬಿಟ್ಟು ಹೆಲ್ಪ್ ಮಾಡೋದಕ್ಕೆ ನಮಗೂ ಶಕ್ತಿ ಇಲ್ಲ. ಸೊ ಏನೇ ಇದ್ ಪೊಲಿಟಿಷಿಯನ್ಸ್ ಜಾಸ್ತಿ ಪವರ್ಸ್ ಇರುತ್ತೆ, ಯಾಕಂದ್ರೆ ಕಾನೂನು ಮಾಡೋದು ಅವರು, ಅವ್ರು ಏನ್ ಚೌಕಟ್ಟು ಹಾಕೊಡ್ತಾರೆ, ರೂಲ್ಸ್ ರೆಗ್ಯುಲೇಷನ್ಸ್ ಆಕ್ಟ್ಸ್ ಏನ್ ಮಾಡ್ತಾರೆ, ಆ ಆಕ್ಟ್ ನಾಡೆ ನಾವು ಕಾರ್ಯನಿರ್ವಹಣೆ ಮಾಡೋ ಅಧಿಕಾರಿಗಳಷ್ಟೇ. ಯಾಕಂದ್ರೆ ನಮಗೆ ಎಷ್ಟೊಂದ್ ಜನ ಹೇಳ್ತಾರೆ ನೀವು ಇದ್ ಮಾಡಿ ಹೆಲ್ಪ್ ಮಾಡಿ ಅಂತ, ನಮ್ಗಿಲ್ಲ, ನಮ್ ಹ್ಯಾಂಡ್ಸ್ are Tide. ಅದೇನ್ ಕಾನೂನು ಇದೆ ಎಲ್ಲರಿಗೂ ಒಂದೇನೆ. ಸೊ ಹಾಗಾಗಿ ನಾವು ಮೇಡಮ್ ಒಂದು ವಿಷಯ ಹೇಳಿದ್ರು, ಒಂಥರ ಹ್ಯುಮ್ಯಾನಿಟೇರಿಯನ್ ಇದ್ರಲ್ಲೂ ನೋಡ್ಬೇಕಾಗತ್ತೆ ಅಂತ. ಒಂದು ಸೇಯಿಂಗ್ ಇದೆ, "Bend the law, don't break the law" ಅಂತ. ಅಂದ್ರೆ ಕಾನೂನನ್ನ ಬಗ್ಗಿಸ್ಬೋದು, ಅದೇ ಮುರಿಬೇಡಿ ಅಂತ. ಸೊ ಬಗ್ಗಿಸ್ಬೇಕಾದ್ರೆ ಕಾನೂನು ನಾವು ಬಡವರ ಪರನೇ ಬೆಂಡ್ ಮಾಡ್ಬೇಕಾಗುತ್ತೆ. ಯಾವ್ದೋ ಸಿರಿವಂತರು ಅವ್ರಿಗೆ ಬೆಂಡ್ ಮಾಡಕ್ಕಾಗಲ್ಲ. ಸೊ ಈ ನಿಟ್ಟಿನಲ್ಲಿ ಏನೇನು ಪ್ರಾವಿಷನ್ಸ್ ಇದೆ, ಪಾಸಿಬಿಲಿಟೀಸ್ ಇದೆ, ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ. ನಾನು ಇನ್ನೂ ಹೊಸದಾಗಿ ಬಂದ್ರೆ ನಂಗೆಲ್ಲ ಸಮಸ್ಯೆ ಸ್ವಲ್ಪ ಅರ್ಥ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಕಾಲಾವಕಾಶನೇ ಕೇಳಿ. ಬಹಳಷ್ಟು ಅವ್ರನ್ನೆಲ್ಲ ಮುಖ ಪರಿಚಯ ಇದೆ, ಅವ್ರು ಬಂದಿದ್ದಾರೆ ನಮ್ಮ ಆಫೀಸಿಗೆಲ್ಲ ಬಂದು ಭೇಟಿ ಆಗಿದ್ದಾರೆ ಮೇಡಮ್ ಕೆಲವೊಂದಿಷ್ಟು ಇಷ್ಟನ. ನಾವು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿ, ಈ ಸಮಸ್ಯೆ ಏನಿದೆ ಅರ್ಥ ಮಾಡ್ಕೊಂಡು ಕಾನೂನಿನ ಚೌಕಟ್ಟಿನಲ್ಲಿ ಹೇಗೆ ಬಗೆಹರಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಒಂದು ಇದನ್ನ ಆಕ್ಷನ್ ತಗೋತೀನಿ ಅಂತ ನಿಮ್ಗೆ ಮೇಡಮ್ ಅದು ಎಕ್ಸಾಕ್ಟ್.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.